Vijayavani ಆಯೋಜಿಸಿರುವಂತಹ ವಿಶ್ವ ಪರಿಸರ ದಿನ ಚಿತ್ರಕಲಾ competition sub junior, junior, senior level ಅಲ್ಲಿ ಮಕ್ಕಳ ಕೂಟದಲ್ಲಿ ಆಯೋಜಿಸಿದೆ. ಸೊ ಇಲ್ಲಿ ಸೆಲೆಬ್ರಿಟಿಯಾಗಿ, ಸೆಲೆಬ್ರಿಟಿ ಗೆಸ್ಟ್ ಆಗಿ ವಾಸ್ತು ಪ್ರಕಾರ ಸಿನಿಮಾದಿಂದ ನಡುವೆ ಅಂತರವಿರಲಿ ಎಲ್ಲ ಸಿನಿಮಾದಲ್ಲಿ ಕೂಡ ಸಖತ್ತಾಗಿ ಮಿಂಚಿರುವಂತಹ ಐಶಾನಿ ಶೆಟ್ಟಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರೋದು. ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹಲೋ ಐಶಾನಿ, ಹೇಗಿದ್ದೀರಿ?
ಹಲೋ, ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಓಕೆ, ನಾನು ಕೂಡ ಸೂಪರ್ ಆಗಿದ್ದೀನಿ. ಐಶಾನಿ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು ಏನ್ ಅನ್ಸ್ತು, ಹೇಗನ್ಸ್ತು?
ತುಂಬ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ಸಂಡೇ ಬೆಳಿಗ್ಗೆ ಇಷ್ಟೊಂದು ಜನ ಮಕ್ಕಳು ಸೇರಿದ್ದಾರೆ, ಸಾವಿರಕ್ಕೂ ಹೆಚ್ಚು ಜನ ಮಕ್ಕಳು ಸೇರಿದ್ದಾರೆ ಅಂತ ಕೇಳ್ಪಟ್ಟೆ. ಆ್ಯಂಡ್ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಈ ಸ್ಪರ್ಧೆ ನಡೀತಾ ಇದೆ ಅಂತ ಕೇಳ್ಪಟ್ಟೆ. ಸೊ ಇಷ್ಟೊಂದು ಜನ ಮಕ್ಕಳಿಗೆ ಅವ್ರ ಸ್ಕೂಲ್ ಕಡೆಯಿಂದ ಕಳಿಸಿ, ಅವ್ರ parents ಕರ್ಕೊಂಡು ಬಂದು, ಅದು ತುಂಬ ಖುಷಿ ಆಯ್ತು. ಆ್ಯಂಡ್ ಇವಾಗಷ್ಟೇ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ನಡೀತು. ಆ್ಯಂಡ್ ಮೂರು ಕ್ಯಾಟಗರಿಯಲ್ಲೂ ಕೂಡ ಅಲ್ಲಿ ಗೆದ್ದಿರುವಂಥವರು ಅವ್ರು ಮಾಡಿರುವಂಥ ಪೇಂಟಿಂಗ್ಸ್ ಆಗಲಿ ಅಥವಾ ಡ್ರಾಯಿಂಗ್ಸ್ ಆಗಲಿ ತುಂಬ ವಿಭಿನ್ನವಾಗಿದೆ. ಯಾಕಂದರೆ I think ಅವ್ರ ಇಮ್ಯಾಜಿನೇಷನ್ನ ತುಂಬ ಚೆನ್ನಾಗಿ.
ನಿಮಗ್ ಡ್ರಾಯಿಂಗ್ ಇಷ್ಟನಾ ಸ್ಕೂಲಲ್ಲಿ?
ನನಗೆ ಡ್ರಾಯಿಂಗ್ ಇಷ್ಟ, ಬಟ್ ನನಗೆ ಇಷ್ಟೊಂದು ಚೆನ್ನಾಗೆಲ್ಲ ಮಾಡೋಕ್ಕೆ ಬರಲ್ಲ, ತುಂಬ ಸಿಂಪಲಾಗಿ ಮಾಡ್ತೀನಿ. ಆದರೆ ಇದು ತುಂಬ ಚೆನ್ನಾಗಿತ್ತು, ಎಸ್ಪೆಷಲಿ ಸೀನಿಯರ್ ಕ್ಯಾಟಗರಿ. ಆ್ಯಂಡ್ ಆ ವಯಸ್ಸಿನಲ್ಲಿ ಆ ಥರ ಒಂದು ಯೋಚನೆ ಮಾಡಿ ಮಾಡಿರುವಂಥ ಡ್ರಾಯಿಂಗ್ಸ್ ಮತ್ತು ಪೇಂಟಿಂಗ್ಸ್ ಇದೆ ಅಲ್ವಾ, ಅದನ್ನು ನೋಡಿ ತುಂಬ ನನಗೆ ಅದರಿಂದ ಒಂದು ಸ್ಫೂರ್ತಿ ಸಿಗುತ್ತೆ, ಓಕೆ ಈ ಥರನೂ ಇಮ್ಯಾಜಿನ್ ಮಾಡ್ಬೋದಲ್ವಾ ಅಂತ.
ಓಕೆ, ಐಶಾನಿ ಅವ್ರು ಯಾವ ಊರವರು ಬೇಸಿಕ್ಲಿ? ಮಂಗಳೂರು.
ನಾನು ಬೇಸಿಕ್ಲಿ ಬೆಂಗಳೂರೇ. ನಮ್ಮ ಹೌದು, ನನ್ನ ತಾಯಿಯೂರು ಪುತ್ತೂರು.
ಹಾ, ಶೆಟ್ಟಿ ಅಂತ ಇದೆಯಲ್ಲ.
ಸೊ ಬಟ್ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ.
ಓಕೆ, ಸೊ ಐಶಾನಿ ಅವರು ನೆಕ್ಸ್ಟ್ ಯಾವ ಸಿನಿಮಾದಲ್ಲಿ ಮಾಡ್ತಾ ಇದ್ದೀರಿ? ಏನು ಸಿನಿಮಾ ರಂಗದ ಕಡೆ ಆ್ಯಕ್ಚುಲಿ ಸ್ವಲ್ಪ ಕಮ್ಮಿ ಆಗಿದೆ ಸಿನಿಮಾಗಳು ಮಾಡೋದು ಅನ್ಸುತ್ತೆ. ಸೊ ಯಾವ ಸಿನಿಮಾ ನೆಕ್ಸ್ಟ್ ಅಂತ?
ನಾನು ಈಗ ಹೊಂದಿಸಿ ಬರೆಯಿರಿ ನಂತರ ನಾನು ಇವಾಗ ನನ್ನದೇ ಒಂದು ನಿರ್ದೇಶನ ಮಾಡ್ತಾ ಇದ್ದೀನಿ. ಈ ವರ್ಷ ಶುರು, ಹೌದು, ಈ ವರ್ಷ ಶುರು ಆಗ್ತಾ ಇದೆ.
ಓಕೆ, ಸೊ ಡೈರೆಕ್ಷನ್ ಕೂಡ ಮಾಡಿ.
ಸೊ ಅದ್ರದ್ದು ಆಲ್ರೆಡಿ ಪ್ರೀ ಪ್ರೊಡಕ್ಷನ್ ಶುರು ಆಗಿದೆ. ಆ್ಯಂಡ್ ಈ ವರ್ಷದಲ್ಲಿ ಒಂದು ಸಿನಿಮಾ ಹೆಸರು ಟೈಟಲ್ ಇನ್ನೂ ಅನೌನ್ಸ್ ಮಾಡ್ತೀವಿ ನಾವು ಈ ತಿಂಗಳ ಕೊನೆಯಲ್ಲಿ.
ಸಿನಿಮಾ ಹೆಸರೇನಾದರೂ? ಹಾ,
ಆದರೆ ನನ್ನದೇ ನಾನೇ ಕತೆ ಬರೆದು ಅದರಲ್ಲಿ ನಟಿಸ್ತಾ ಇದ್ದೀನಿ. ಒಂದು content commercial cinema, it's a suspense drama.
okay Okay,
So ನಮ್ಮೂರಲ್ಲೇ ನಡೆಯುವಂಥ ಕತೆ, ಅಲ್ಲಿನ ಕಲ್ಚರ್ ಇಟ್ಕೊಂಡು.
ಪುತ್ತೂರಲ್ಲಿ.
ಹೌದು, ಪುತ್ತೂರಲ್ಲಿ ನಡೆಯೋ. ಸೊ ಶೂಟಿಂಗ್ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ನಡೀತು.
ಓಕೆ, ಸೊ ಯಾರ್ಯಾರು ಫ್ಯಾನ್ಸ್ ಕಾಯ್ತಾ ಇದ್ರಿ, ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಪುತ್ತೂರಲ್ಲಿ, ದಕ್ಷಿಣ ಕನ್ನಡದಲ್ಲೇ ಈ ಒಂದು ಚಿತ್ರದ ಶೂಟಿಂಗ್ ಆಗ್ತಾ ಇದೆ. ಸೊ ಐಶಾನಿ ಅವರೇ, ನೀವು ಸಿನಿಮಾ ರಂಗವನ್ನ ಯಾವ ರೀತಿ ನೋಡ್ತೀರಿ? ಕೆಲವೊಂದ್ ಕಡೆ ಕೆಲವೊಂದ್ ಸತಿ ಆಪರ್ಚುನಿಟಿ ಸಿಗತ್ತೆ, ಸಿಗಲ್ಲ. ಸೊ ಇದೆಲ್ಲ ಇದ್ರಲ್ಲ ಇದ್ರ ಬಗ್ಗೆ ಮಾತಾಡೋದಾದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ನನಗೆ ಅಂದರೆ ಯೂಶ್ವಲಿ ನನ್ನ ಜರ್ನಿಯಲ್ಲಿ ನಾನು ಕಡಿಮೆ ಸಿನಿಮಾಗಳು ಮಾಡಿದ್ದೀನಿ. ಯಾಕಂದರೆ ನಾನು ತುಂಬ ಅದನ್ನು ಯೋಚನೆ ಮಾಡಿ ಕತೆ ಆಯ್ಕೆ ಮಾಡಿಕೊಂಡು ನಾನು ಯಾವ ರೀತಿ ಪಾತ್ರಗಳನ್ನ ಮಾಡಬೇಕು ಅಂತ ಯೋಚನೆ ಮಾಡಿ ಮಾಡ್ತೀನಿ. ಸೊ ನಾನು ರೀಸೆಂಟಾಗಿ ವಿಭಿನ್ನವಾದಂಥ, ಹೌದು, ವಿಭಿನ್ನವಾದಂಥ ಸಿನಿಮಾಗಳು ಮಾಡಿದ್ದಂದರೆ ಧರಣಿ ಮಂಡಲ ಮಧ್ಯದೊಳಗೆ ಮತ್ತು ಹೊಂದಿಸಿ ಬರೆಯಿರಿ.
ತುಂಬಾ ಚೂಸಿ.
ಅದಾದ ನಂತರ ನನಗೆ ರೆಗ್ಯುಲರ್ ಪ್ಯಾಟರ್ನ್ ಕತೆಗಳು ಬಂದಾಗ ನನಗೆ ಅದನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಇಷ್ಟ ಆಗಲಿಲ್ಲ. ಸೊ ನಾನೇ ಒಂದು
ಯಾವ ಆಕ್ಟರ್ ಜೊತೆ ಮಾಡ್ಬೇಕಂತ ಇದೆ?
ನನಗೆ ಆ ರೀತಿ ಕನಸುಗಳು ಯಾವತ್ತೂ ಇರಲಿಲ್ಲ. ಎಲ್ಲ ಒಳ್ಳೆ ನಟರ ಜೊತೆ ನನಗೆ ಮಾಡಬೇಕು ಅಂತ ಅಫ್ಕೋರ್ಸ್ ಇಷ್ಟ ಇದೆ. ಎಲ್ಲರ ಜೊತೆ ಮಾಡೋಕ್ಕೂ ಇಷ್ಟ ಆಗಿದೆ.
ಹಾ.
ಸೊ ನನಗೆ ನಾನು ಯೋಚನೆ ಮಾಡುವಂಥ ರೀತಿಗೆ ಆ ರೀತಿ ಕತೆಗಳು ಮಾಡಬೇಕು ಅನಿಸ್ದಾಗ ನಾನೇ ಒಂದು ಕತೆ ಬರೆದು ನಿರ್ದೇಶನ ಮಾಡೋಣ ಅಂತ ಯೋಚನೆ ಮಾಡಿದೆ.
ಅಂದ್ರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ, ಪರಭಾಷೆಯಲ್ಲಿ ಆಪರ್ಚುನಿಟಿ ಸಿಕ್ಕಿದ್ರೆ ಹೋಗ್ತೀರಿ?
ಹಾಂ, ಡೆಫಿನೆಟ್ಲಿ. ನನಗೆ ಮೇನ್ ಭಾಷೆ ಅನ್ನೋದು ಮಾತ್ರ ಅಲ್ಲ, ನನಗೆ ಇಲ್ಲಿ ಬರವಣಿಗೆ ಇಂಪ್ರೂವ್ ಮಾಡೋಕ್ಕೆ, ಅಂದರೆ ನನ್ನಲ್ಲಿ ಒಂದು ಕಲೆ ಇದ್ದಾಗ ನಾನು ಬಹುಶಃ ಇದಕ್ಕೆ ಒಂದು ಕೊಡುಗೆ ಕೊಡ್ಬೋದು ಅಂತ ನನ್ನ ಆಸೆ ಕನ್ನಡಕ್ಕೆ. ಅದ್ರ ಜೊತೆ ನಮಗೆ ಬೇರೆ ಭಾಷೆನಲ್ಲಿ ಒಳ್ಳೆ ಕತೆ ಬಂದರೆ ಅದನ್ನು ಮಾಡ್ಬೋದು. ಸುಮ್ಮನೆ ನಾನು ಮಾಡೋಕ್ಕೆ ಇಷ್ಟಪಡಲ್ಲ.
ಓಕೆ, ಸೊ ಫೈನಲಿ ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು?
ಹೌದು.
ತುಂಬಾ ಜನ ಕೇಳ್ತಾರೆ, ಸೊ ಸ್ಕಿನ್ ಹೇಗೆ ಕೇರ್ ಮಾಡ್ತಾರೆ, ರುಟೀನ್ ಏನು, ಮೇಕಪ್ ಹೇಗೆ ಮಾಡ್ಕೊಳ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಫ್ಯಾನ್ಸ್ಗಿರುತ್ತೆ. ನಿಮ್ಮ ಸೀಕ್ರೆಟ್ ಏನು?
ಅಂಥದ್ದು ಏನೂ ಇಲ್ಲ. ಯೂಶ್ವಲಿ ನಾನು ಮೇಕಪ್ ತುಂಬ ಕಡಿಮೆ ಬಳಸೋದು. ಈ ಥರ ಫಂಕ್ಷನ್ಸ್ಗೆ ಬಂದಾಗ ಮಾತ್ರ ಬಳಸ್ತೀನಿ. ಬಟ್ ಒಂದಂತೂ ಏನಂದರೆ at least twice face wash ಮಾಡ್ತೀನಿ, ಬೆಳಿಗ್ಗೆ ಆಮೇಲೆ ಸಂಜೆ. ಏನೇ ಅಂದರೆ ಸ್ವಲ್ಪನೂ ಕಾಜಲ್ ಅಥವಾ ಏನೇ ಇದ್ದರೂ ಲಿಪ್ಸ್ಟಿಕ್ ಅದು ತೆಗೆದೇ ಮಲ್ಕೋಬೇಕು. ಸೊ ಅದೇ ಮೇನ್ ಮಾಡೋದು, ಫೇಸ್ ವಾಶ್. ಫೇಸ್ ಮಲ್ಕೊಳ್ಳೋ ಮುಂಚೆ ಎಸ್ಪೆಷಲಿ ಕ್ಲೀನಾಗಿಟ್ಟರೆ I think clear skin ಇರೋ ಸಾ ಕ್ಲಿಯರ್ ಅಂದರೆ ಇವಾಗಷ್ಟೇ ಮಾರ್ಕ್ಸ್ ಎಲ್ಲ ಹೋಗ್ತಾ ಇದೆ. ಆಫ್ಕೋರ್ಸ್ ನನಗೂ ಏನೂ ಬರಲ್ಲ ಅಂತೇನಿಲ್ಲ, ಬಟ್ ಮೇಯ್ನಾಗಿ ನಾವು ಫೇಸ್ ವಾಶ್ ನೀಟಾಗಿ ಮಾಡಿಕೊಂಡ್ರೆ, ಮೇಕಪ್ ಏನು ಪ್ರಾಡಕ್ಟ್ಸ್ ಇಲ್ಲದೆ ಇರೋ ಥರ ಅದು ನಮಗೆ. ಆ್ಯಂಡ್ ಮೇನ್ ನಮ್ಮದು ಇನ್ನೊಂದೇನೆಂದರೆ ಸ್ಕಿನ್ ಕೇರಿಂದ ಮಾತ್ರ ಅಲ್ಲ, ಮೇನ್ ನಾವು ಏನು ತಿಂತೀವಿ ಅನ್ನೋದು ಮುಖ್ಯ ಆಗುತ್ತೆ. Because what you eat gives you good skin.
Okay, so fitness fitness ಬಗ್ಗೆ ಏನು ಥಾಟ್ ಇದೆ ನಿಮ್ಗೆ?
ಹೌದು, ಫಿಟ್ನೆಸ್ ನಾನು ಜಾಸ್ತಿ ಯೋಗ ಮಾಡ್ತೀನಿ.
ಯಾವ
ನಾನು ಜಿಮ್ ಅಂತ ಯಾವತ್ತೂ ಹೋಗಿಲ್ಲ. ಸೊ ಯೋಗ ಅಷ್ಟೆ.
ಸೊ ಇದಿಷ್ಟು ಕೂಡ ಆ, ಐಶಾನಿ ಶೆಟ್ಟಿ ಅವರ ಮಾತು. ಶೀಘ್ರವೇ ಒಂದು ದಕ್ಷಿಣ ಕನ್ನಡದಲ್ಲಿ ಇದರ ಚಲನಚಿತ್ರದ ಶೂಟಿಂಗ್ ಕೂಡ ಆಗುತ್ತೆ. ಅಲ್ಲೇ ಕಂಪ್ಲೀಟ್ ಸಿನಿಮಾವನ್ನ ಕೂಡ ಮಾಡ್ಲಿಕ್ಕಿದ್ದಾರೆ. ಅವರ ಬ್ಯೂಟಿ ಸೀಕ್ರೆಟ್ ಅನ್ನ ಕೂಡ ಹೇಳಿದ್ರು. ಯಾವ ಯಾವ ಸಿನಿಮಾದಲ್ಲಿ ಫ್ಯಾನ್ಸ್ಗೆ ಶೀಘ್ರದಲ್ಲಿ ಗುಡ್ ನ್ಯೂಸ್ ಕೂಡ ಇದೆ. ಕ್ಯಾಮರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.